ರಾಜ್ಯದಲ್ಲಿ ಆಗ್ತಾ ಇರುವಂತಹ ಸಾಕಷ್ಟು ಘಟನೆಗಳು ಜನರನ್ನ ಗೊಂದಲದಲ್ಲಿ ಸಿಲುಕಿಸ್ತಾ ಇದ್ರು ಕೂಡ, ಜೊತೆಗೆ ರಾಜ್ಯ ಸರ್ಕಾರ ತಪ್ಪಿತಸ್ಥ ಸ್ಥಾನದಲ್ಲಿ ಇದ್ರೂ ಕೂಡ ಅದನ್ನ ಒಪ್ಕೊಳ್ಳಿಕ್ಕೆ ರಾಜ್ಯ ಸರ್ಕಾರ ತಯಾರಿಲ್ಲ. ಇನ್ನು ಸಾಕಷ್ಟು ಘಟನೆಗಳು ಕೂಡ ಈಗಾಗಲೇ ರಾಜ್ಯದಲ್ಲಿ ಆಗ್ತಾ ಇದೆ. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡಲಿಕ್ಕೆ ಏನು ವಿಪಕ್ಷ ನಾಯಕರು, ಪರಿಷತ್ನ ವಿಪಕ್ಷ ನಾಯಕರಾಗಿರುವಂತಹ Chalavadi Narayanaswamy ಅವರಿದ್ದಾರೆ, ಮಾತನಾಡಿಸ್ತಾ ಹೋಗೋಣ. ಸರ್, ಈಗಾಗಲೇ ಬೆಳ್ಳಂ ಬೆಳಿಗ್ಗೆ ಶಾಸಕರು ಮತ್ತು ಸಂಸದರ ಮನೆ ಮೇಲೆ ಈಗಾಗಲೇ ಇಡಿ ರೇಡ್ ಮಾಡಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನ್ ಹೇಳ್ತೀರಿ? ಜೊತೆಗೆ ಮುಂದೆ ಯಾರಿರ್ಬೋದು, ಇದರ ಹೊಣೆಯನ್ನ ಯಾರು ಹೊರ್ತಾರೆ ಅಥವಾ ಸೂತ್ರಧಾರ ಯಾರಿರ್ಬೋದು?
ಇಲ್ಲಿ ಅಪರಾಧಿಗಳು ಯಾರು ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಫ್ಲೋರ್ ಆಫ್ the ಹೌಸಲ್ಲಿ ಒಪ್ಕೊಂಡಿದ್ದಾರೆ. ನೂರ ಎಂಬತ್ತೇಳು ಕೋಟಿ ನುಂಗಿದಿರಲ್ಲ ನೀವು ಅಂತ ಕೇಳಿದ್ದೀವಿ ನಾವು. ಕೇಳಿದಾಗ ಹೇಳಿದ್ದೇನವರು, ನೂರ ಎಂಬತ್ತ ಏಳಲ್ಲ ಬರೀ ಎಂಬತ್ತೇಳು ಅಂದರು. ಅಂದಮೇಲೆ ನಿಮ್ಮ ಭ್ರಷ್ಟಾಚಾರವನ್ನು ನೀವು ಒಪ್ಕೊಂಡಾಯ್ತಲ್ಲ, ಆವತ್ತೇ ನೀವು ರಾಜೀನಾಮೆ ಕೊಡಬೇಕಾಗಿತ್ತು. ಆದರೆ ಇಂಥ ಅಪರಾಧಿ ಸ್ಥಾನದಲ್ಲಿ ಇದ್ದಾಗಲೂ ಕೂಡ ಸುಳ್ಳೇಳಿ ಆದ್ರೂ ನೀವು ತಪ್ಪಿಸ್ಕೊಂಡು ಅಧಿಕಾರದಲ್ಲಿ ಮುಂದುವರಿಯುವಂಥ ಇದು ಮಾಡ್ತೀರಿ. ನಿಮಗೆ ನಿಮಗೆ ಏನಾದರೂ ನಾಚಿಕೆ ಮಾನ ಮರ್ಯಾದೆ ಇದೆ ಅಂತ ಜನ ಕೇಳ್ತಾರೆ. ಅದಕ್ಕೆ ನೀವು ಉತ್ತರ ಕೊಡಲಿಕ್ಕೇನೇ ಸಿದ್ಧರಿಲ್ಲ. ಇವತ್ತು ಇ ಡಿ ರೈಡ್ ಆಗ್ತಾ ಇರೋದು ಆವತ್ತು ನೀವು ಮಾಡಿದ ಮಿಸ್ಟೇಕಿಗೆ. ಚುನಾವಣೆಗೆ ಹಣ ಖರ್ಚು ಮಾಡಿದ್ದೀವಿ ಅಂತ ಹೇಳಿದ್ರಿ, ಆಗಿದೆ. ಆ ಚುನಾವಣೆಗೆ ಮಾಡಿದ ಹಣ ಯಾರ್ಯಾರು ಖರ್ಚು ಮಾಡಿದ್ರು ಆ ಶಾಸಕರು ಮತ್ತು ಸಂಸದರ ಮನೆ ಇವತ್ತು ರೇಡ್ ಆಗಿದೆ. ಸತ್ಯ ಹೊರಬರಬೇಕಾಗಿದೆ. ಅದನ್ನು ಆಯಿತು ಸತ್ಯ ಹೊರಗೆ ಬರಲಿ ಅನ್ನೋದನ್ನು ಬಿಟ್ಟು ನೀವು ಆಪಾದನೆ ಮಾಡ್ತಾ ಹೋಗ್ತಿದ್ದೀರಿ. ಆದರೆ ಎಕ್ಸಾಂಪಲ್ ನಿಮಗೆ ನಾನು ಹೇಳ್ತೇನೆ, ಇ ಡಿ ರೈಡಿಂದ ಏನು ತಪ್ಪಾಗಿದೆ? ನೀವು ಮೂಡ ಕೇಸ್ನಲ್ಲಿ ಸಾವಿರಾರು ಕೋಟಿ ವ್ಯವಹಾರ ಮಾಡಿದ್ದನ್ನು ಅವರು ಕಂಡು ಹಿಡಿದು ಸರ್ಕಾರಕ್ಕೆ ಸಾವಿರಾರು ಕೋಟಿ ರೂಪಾಯಿ ಆದಾಯ ಬರಂಗೆ ಮಾಡಿದ್ರಲ್ಲ, ತಪ್ಪೇನಾಯ್ತಲ್ಲಿ? ಆದರೆ ನೀವು ತಪ್ಪು ಮಾಡಲಿಲ್ಲ ಅಂದರೆ ನಿಮಗೆ ಭಯ ಯಾಕೆ? ಇದು ಬರ್ತಾ ಇರ್ತಕ್ಕಂಥದ್ದು. ಈ ಸರ್ಕಾರ ಈಗ ನೀತಿಗೆಟ್ಟ ಸರ್ಕಾರ ಇದೆ, ಭ್ರಷ್ಟಾಚಾರದಲ್ಲಿ ಸಂಪೂರ್ಣವಾಗಿ ಮುಳುಗಿದೆ. ಇವರು ಈಗ ಅಪರಾಧಿ ಸ್ಥಾನದಲ್ಲಿದ್ದರೂ ಕೂಡ ಒಪ್ಪುವಂಥ ಪರಿಸ್ಥಿತಿಯಲ್ಲಿ ಈ ಸರ್ಕಾರ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಇವರೆಲ್ಲ
ಇನ್ನು ರಾಜಕೀಯ ಪ್ರೇರಿತ ಇದೆಲ್ಲ ಅಂತ ಹೇಳಿ ಕೂಡ ಹೇಳ್ತಾ ಇದ್ದಾರೆ, ಏನ್ ಹೇಳ್ತೀರಿ?
ಅದಕ್ಕೆ ಪುರಾವೆ ಕೊಡಲಿಕ್ಕೆ ಸಾಧ್ಯ ಇದೆ ಅವರಿಗೆ? ರಾಜಕೀಯ ಪ್ರೇರಿತ ಇದ್ದರೆ ನಾನು ಹೇಳ್ತೇನೆ, ರಾಜಕೀಯ ಪ್ರೇರಿತ ಆಗಿದ್ದಿದ್ರೆ ನೂರ ಎಂ ಎಂಬತ್ತೇಳು ಕೋಟಿ ಅಂದಾಗ ಬರೀ ಎಂಬತ್ತೇಳು ಕೋಟಿ ನಾವು ಮಿಸ್ಯೂಸ್ ಆಗಿರೋದು ಸರಿ ಹೌದು ಅಂತ ಹೆಂಗೆ ಒಪ್ತಾರೆ ಮುಖ್ಯಮಂತ್ರಿ? ಒಪ್ಪಿದ ಮೇಲೆ ಇನ್ವೆಸ್ಟಿಗೇಷನ್ ಆಗಬೇಕಾ ಬೇಡ? ನೀವೇ ಎಸ್ ಐ ಟಿ ಮಾಡಿದ್ರಿ. ಎಸ್ ಐ ಟಿ ಮಾಡಿ ಯಾರಾದರೂ ಒಬ್ಬರ ಹೆಸರನ್ನ ತಂದ್ರ ಕ್ಲೀನ್ ಚಿಟ್ ಕೊಟ್ಕೊಂಬಿಟ್ರಿ. ಇ ಡಿ ಬರದೇ ಇದ್ದರೆ ಇವ್ರು ಯಾರೂ ಈಚೆ ಬರ್ತಾನೆ ಇರಲಿಲ್ಲ. ಆವತ್ತೇ ಮಂತ್ರಿ ಅರೆಸ್ಟ್ ಆದರು, ಕೋರ್ಟಲ್ಲಿ ಅವ್ರಿಗೆ ಜೈಲು ವಾಸ ಆಯಿತು, ಈಗ ಬೇಲ್ ತೊಗೊಂಡು ಬಂದಿದ್ದಾರೆ, ಅದು ಬೇರೆ ವಿಷಯ. ಒಂದು ಸಮಯ ಇ ಡಿ ಬರದೇ ಇದ್ದರೆ ಅವರು ಜೈಲಿಗೆ ಹೋಗೋ ಪ್ರಮೇಯನೇ ಬರ್ತಿಲ್ಲ. ಅಂದರೆ ನೀವು ನಿಮ್ಮವ್ರನ್ನ ರಕ್ಷಣೆ ಮಾಡೋದು ಹೇಗೆ ಅನ್ನೋದನ್ನು ಮಾತ್ರ ಕಲ್ತಿದ್ದೀರಿ. ಆದರೆ ತಪ್ಪಿಗೆ ಶಿಕ್ಷೆ ಅಥವಾ ತಪ್ಪು ಮಾಡಿದವರನ್ನು ನೀವು ಹೊರಗಡೆ ತರ್ತಕ್ಕಂಥ ಕೆಲಸ ನೀವು ಮಾಡಲಿಕ್ಕೆ ಇಲ್ಲವೇ ಇಲ್ಲ.
ಅದನ್ನು ಇವತ್ತು ಇ ಡಿ ಮಾಡ್ತಿದೆ, ಬೇರೆ ಬೇರೆ ಸಂಸ್ಥೆಗಳು ಮಾಡ್ತಿವೆ. ನೀವು ಯಾವ ಯಾವ ಸಂಸ್ಥೆಗಳಿಗೆ ಇದನ್ನು ಕೊಡ್ತೀರೋ ಅವರೆಲ್ಲ ನಿಮಗೆ ಕ್ಲೀನ್ ಚಿಟ್ ಕೊಡಲಿಕ್ಕೆ ಮಾಡ್ತಿರ್ತಾರೆ.
ಇನ್ನು ಖುದ್ದು ಎಂಬತ್ತೇಳು ಕೋಟಿ ಅಂತ ಸಿ ಎಂ ಅವರೇ ಕ್ಯಾಬಿನೆಟ್ನಲ್ಲಿ ಒಪ್ಕೊಂಡಿದ್ದಾರೆ. ಜೊತೆಗೆ ಅದಕ್ಕೆ ತಲೆದಂಡ ಕೂಡ ಆಯಿತು. ಮತ್ತೆ ಅವರನ್ನ ಕ್ಯಾಬಿನೆಟ್ಗೆ ಸೇರ್ಪಡೆ ಮಾಡ್ಕೊಳ್ಬೇಕು ಅಂತಂದ್ರೆ ಇಲ್ಲಿ ಮತ್ತೆ ಅವರನ್ನ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರಾ ಅಥವಾ?
ಎಲ್ಲ ಇನ್ನು ಮಾಡ್ಕೊಳ್ಳೋ ಅಂಥ ಪ್ರಶ್ನೆ ಬರಲ್ಲ. ಯಾಕೆಂದರೆ ಈಗೇನೋ ಅವರನ್ನು ಸೇರಿಸ್ಕೊಳ್ಬೇಕು ಅಂತಿದ್ರು, ಈಗಾಗಲೇ ಇದಾಗಿ ಬಂದ ಮೇಲೆ ಅದರಲ್ಲೂ ಸತ್ಯ ಬಂದ್ಬಿಡ್ತದಲ್ಲ. Is A culprit ಅಂತಂದ ಮೇಲೆ ಸೇರಿಸ್ಕೊಳ್ಳೋಕೆ ಬರೋದಿಲ್ಲ. ಇವರು ದುಂಡಾವರ್ತಿಯ ಮೇಲೆ ಸರ್ಕಾರ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಸತ್ಯಗಳು ಬ ಹೊರಗಡೆ ಬರೋದು ಬೇಕಾಗಿಲ್ಲ. ಭ್ರಷ್ಟಾಚಾರ ಮಾಡಬೇಕು, ದೇಶದಲ್ಲಿ ಸಹ ಕಾಂಗ್ರೆಸ್ ಕಟ್ಟಬೇಕು ಅನ್ನೋದು ಇದು. ಕಾಂಗ್ರೆಸ್ ಕಟ್ಟಲಿಕ್ಕೆ ಅವ್ರ ಹತ್ರ ಈಗ ಪುಡಿಗಾಸು ಇಲ್ಲ. ಆದ್ದರಿಂದ ಈ ಒಂದು ರಾಜ್ಯವನ್ನು ಲೂಟಿ ಮಾಡಿ ಕಾಂಗ್ರೆಸ್ ಕಟ್ಟು ಅಂತ ಕೆಲಸಕ್ಕೆ ಕೈ ಹಾಕಿದ್ದಾರೆ.
ಇನ್ನು ನಲವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಕೂಡ ಇಲ್ಲ ಅಂತ ಹೇಳಿಕೊಂಡು ಬಂದವರು ಸಿ ಎಂ ಸಿದ್ದರಾಮಯ್ಯ ಅವರು. ಬಟ್ ಈಗ ಮೂಡ ಹಗರಣ ಇರ್ಬೋದು, ಪ್ರಕರಣ ಇರ್ಬೋದು, ಜೊತೆಗೆ ಈಗ ಬಹಳಷ್ಟು ಹಿನ್ನಡೆಗಳನ್ನು ಅನುಭವಿಸುವಂತಹ ತಪ್ಪಿತಸ್ಥ ಸ್ಥಾನಕ್ಕೆ ನಿಲ್ಲುವಂತಹ ಪರಿಸ್ಥಿತಿಯನ್ನ ಸಿ ಎಂ ಸಿದ್ದರಾಮಯ್ಯ ಅವರು ಈಗ ಮಾಡ್ಕೊಂಡಿದ್ದಾರೆ. ಎಕ್ಸಾಂಪಲ್ ಕಾಲ್ ತುಳ್ತಾ ಇರ್ಬೋದು ಅಥವಾ ಜಾತಿ ಗಣತಿ ವಿಚಾರ ಇರ್ಬೋದು, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅವರಿಗೆ ಆಗಿಂದಾಗ್ಗೆ ಕಪಾಳ ಮೋಕ್ಷ ಆಗ್ತಾನೇ ಇದೆ. ಅದು ಈಗ ಅವ್ರಿಗೇನಾಗಿದೆ, ಓ ಒಂದು ಕಾಮನ್ ಅನ್ನೋ ಥರ ಬಂದ್ಬಿಟ್ಟಿದೆ ಅವ್ರಿಗೆ. ಅದರಿಂದ ಇದೆಲ್ಲ ನಡೀತಾನೆ ಇರ್ತದೆ, ಅಧಿಕಾರ ಯಾಕೆ ಬಿಟ್ಟು ಕೊಡಬೇಕು ಅನ್ನೋದು. ಅದನ್ನು ನಾನು ಒಂದು ಮಾತನ್ನು ಹೇಳ್ತೇನೆ, ನೀವು ಮಾಡಿದ ಭ್ರಷ್ಟಾಚಾರದಲ್ಲಿ ಸಂಪೂರ್ಣವಾಗಿ ಹಿಂದೆ ಸಿದ್ದರಾಮಯ್ಯ ಬೇರೆ, ಅವ್ರು ಹೇಳ್ತಿದ್ರು ನನಗೆ ಒಂದು ಕಪ್ಪು ಚುಕ್ಕೆ ಅಲ್ಲ, ಆ ಕಾಲ ಬೇರೆ ಇತ್ತು. ಈಗ ಕಪ್ಪು ಚುಕ್ಕೆ ಅಲ್ಲ, ಅವರು ಕಪ್ಪು ಕಾಗೆ ಅಂತ ಆಗಿಬಿಟ್ಟಿದ್ದಾರೆ. ಅಂದರೆ ಈಗ ಕಾಗೆಯಲ್ಲಿ ಕಪ್ಪು ಚುಕ್ಕೆ ಹುಡ್ಕೋದು ಬೇಕಾಗಿಲ್ಲ, ಏನಾದರೂ ಬಿಳಿ ಚುಕ್ಕೆ ಇದೆಯಾ ಅಂತ ಹುಡುಕ್ಬೇಕಷ್ಟೇ.
ಓಕೆ, ಇನ್ನು ಜಾತಿ ಗಣತಿ ವಿಚಾರಕ್ಕೆ ಏನು ಡಿ ಸಿ ಎಂ ಅವರು ಕೂಡ ಮಾತನಾಡಿದ್ದಾರೆ ಅದ್ರ ಬಗ್ಗೆ. ಸೊ ಮತ್ತೊಮ್ಮೆ ಜಾತಿ ಗಣತಿಯನ್ನ ಮಾಡ್ತೀವಿ ಅಂದ್ರೆ ಸ್ಪಷ್ಟವಾಗಿ ಇಲ್ಲಿ ಅವರು ನಮ್ಮ ಜಾತಿ ಗಣತಿ ಸರಿ ಇಲ್ಲ ಅನ್ನೋದನ್ನ ಅವರೇ ಒಪ್ಕೊಳ್ತಾ ಇದ್ದಾರೆ. ಜೊತೆಗೆ ಆ ಹಣಕ್ಕೆ ಹೊಣೆ ಯಾರು ಆಗಿದ್ರೆ?
ಈಗ ಇನ್ ಸುಮಾರು ನನಗೆ ಗೊತ್ತಿರೋ ಮಟ್ಟಿಗೆ ಕಾಂತರಾಜ ಆಯೋಗ ಮತ್ತು ಜಯಪ್ರಕಾಶ್ ಹೆಗ್ಡೆಯವರ ಆಯೋಗ ಸುಮಾರು ಇನ್ನೂರೈವತ್ತು ಕೋಟಿಯಷ್ಟು ವೆಚ್ಚ ಮಾಡಿದೆ ಜನರ ಹಣ. ಇದನ್ನು ವಾಪಸ್ ಯಾರು ಕೊಡ್ತಾರೆ ಈಗ? ನೀವು ಮಾಡುವ ಈ ತಪ್ಪುಗಳಿಂದ ಜನರ ಹಣ ಇಷ್ಟೊಂದು ಪೋಲಾದರೆ ಹೊಣೆ ಯಾರು ಇದಕ್ಕೆ? ನೀವೇ ತಾನೇ. ಆಮೇಲೆ ಈಗ ಇದುವರೆಗೂ ನೀವು ಹೇಳಿದ್ದೇ ಬೇರೆ, ಈಗ ಅದು ತಪ್ಪಾಗಿದ್ದರೆ ಅದನ್ನು ಸರಿ ಮಾಡ್ತೀವಿ, ರೂ ಮತ್ತೆ ಜನಗಣತಿ ಮಾಡ್ತೀವಿ ಅಂತ ಅಂದಮೇಲೆ ನೀವು ಬೇಕಂತಲೇ ತಪ್ಪು ಮಾಡಿದ್ರಿ ಹಿಂದೆ, ಅದನ್ನು ಒಪ್ಕೊಂಡು ಈಗ ನಾವು ಸರಿಪಡಿಸ್ತೀವಿ ಅಂತ. ಈಗಲೂ ನೀವು ಸರಿಪಡಿಸ್ತೀರಿ ಅನ್ನೋದರಲ್ಲಿ ನಮಗೆ ಅನುಮಾನ ಇದೆ. ಯಾಕೆ ಅಂದರೆ ಕೇಂದ್ರದ ಸೆನ್ಸಸ್ ಡಿಪಾರ್ಟ್ಮೆಂಟ್ ಈಗ ಆರು ತಿಂಗಳಲ್ಲಿ ಸೆನ್ಸಸ್ ಮುಗಿಸ್ತದೆ, ಅದರಲ್ಲಿ ಜಾತಿ ಗಣತಿನೇ ಮಾಡ್ತೇವೆ, ಮತ್ತು ನಾವು ಸರಿಯಾದ ಅಂಕಿಅಂಶಗಳು ಸಾದಾ ಅದರಲ್ಲಿ ಸರಿಯಾಗೇ ಬರ್ತದೆ. ಅದನ್ನು ಬಿಟ್ಟು ಇದನ್ನು ನೀವು ಯಾಕೆ ಈಗ ಕೈಗೆತ್ಕೊಂಡ್ರಿ? ಮತ್ತಷ್ಟು ಹಣ ನುಂಗಬೇಕು, ಮತ್ತೆ ದಾರಿ ತಪ್ಪಿಸ್ಬೇಕು ಅಂತ ನಿಮ್ಮ ಅಂಕಿಅಂಶಗಳು ಕೇಂದ್ರದ ಅಂಕಿಅಂಶಗಳು ನಾಳೆ ಸರಿ ಬರಲಿಲ್ಲ ಅಂದರೆ ಆವಾಗ ಹೊಣೆ ಯಾರು?
ಇವೆಲ್ಲವೂ ಬರ್ತದೆ. ಮಾನ್ಯ ಮುಖ್ಯಮಂತ್ರಿಗಳು ನನಗನ್ನಿಸ್ತದೆ ಅವರು ಬೇಗ ರಾಜೀನಾಮೆ ಕೊಟ್ಟು ಹೋಗೋದು ಒಳ್ಳೆಯದು. ಯಾಕೆಂತಂದರೆ ಅನಾಹುತಗಳಿಗೆ ಈಗ ಅವರೇ ಕಾರಣ. ಈ ರಾಜ್ಯ ಇವತ್ತು ಕೆಟ್ಟ ದಾರಿ ತುಳಿಯಲಿಕ್ಕೆ ಇವರ ಹೋರಾಟಗಳು, ಇವರ ಮಧ್ಯದ ಕ್ರೆಡಿಟ್ ವಾರೇ ಆಗಿದೆ. ಅದರಿಂದ ನಾನು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಉಪಮುಖ್ಯಮಂತ್ರಿಗಳು, ಇಲ್ಲ ನಾನು ಐದು ವರ್ಷ ಮುಂದುವರಿಬೇಕಂತೇಳಿ ಇವರು ಮಾಡ್ತಕ್ಕಂಥ ಈ ಯುದ್ಧದಲ್ಲಿ ರಾಜ್ಯದ ಜನ ಬಡವಾಗ್ತಾ ಇದ್ದಾರೆ, ತೊಂದರೆ ಆಗ್ತಾ ಇದೆ, ಡೆವಲಪ್ಮೆಂಟ್ ಇಲ್ಲ, ಭ್ರಷ್ಟಾಚಾರ ಸಂಪೂರ್ಣವಾಗಿ ಮುಳುಗಿದ್ದಾರೆ.
Thank you sir. ಇದಾಗಿತ್ತು ಛಲವಾದಿ ನಾರಾಯಣಸ್ವಾಮಿ ಅವರ ಮಾತು ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಪ್ರತಾಪ್ ಜೊತೆ ಕುಸುಮ, ರೆಬೆಲ್ ಟಿವಿ, ಬೆಂಗಳೂರು.